ಬಿಹಾರ್ ಚುನಾವಣೆ ಒಂದಿನ ಮುಂಚೆ ಆಗಬೇಕಾದ್ರೆ ಎಲ್ಲ ಒಂದು ಕಡೆ ನೀವು ಮಾಧ್ಯಮದವರು ನಿನ್ನೆ ಈ ಪ್ರಶ್ನೆ ಕೇಳಿದ್ರಿ, ನಿನ್ನೆ ಈ ಒಂದಿನ ಚುನಾವಣೆಗೆ ಏನು ಇದು ಏನಕ್ಕೆ ಇದು? ಆಮೇಲೆ ನೀವೇ ಕ್ಯಾಪಿಟಲ್ ಸಿಟಿಯಲ್ಲಿ ಆಗಿರೋದು ಘಟನೆ ಅದು. ಕ್ಯಾಪಿಟಲ್ ಸಿಟಿ ಆ ಘಟನೆ ಆಗಬಾರ್ದಾಗಿತ್ತು. ನಾನು ಭಗವಂತ ಪ್ರಾರ್ಥನೆ ಮಾಡ್ತೀನಿ. ಪಾಪ ಇನ್ನೂ 20 ಜನ ಹಾಸ್ಪಿಟಲ್ ಇದ್ದರು, ಅದರಲ್ಲಿ ಇನ್ನೂ 12 ಜನ ಸೀರಿಯಸ್ ಆಗಿದ್ದಾರಂತೆ. ಆ ಭಗವಂತನ ನಾನು ಪ್ರಾರ್ಥನೆ ಮಾಡ್ತೀನಿ, ಅವ್ರನ್ನ ಒಳ್ಳೇದು ಮಾಡಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಸತ್ತಿರೋರನ್ನ 8 ಜನ ಸತ್ತಿದ್ದಾರೆ, ಆ ಕುಟುಂಬಕ್ಕೆ ಆ ಸಹಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಭಗವಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಒಂದು ಮಾತ್ರ ಫಸ್ಟಾಗಿ ಹೇಳ್ತೀನಿ, ನಾನು ಮಾಡಿದ್ದಾರೆ ಅಂತ ಹೇಳಲ್ಲ ನಾನು. ಹಂಗೇನಾರು ಆಗಿದರೆ ಯಾರಿಗೂ ಒಳ್ಳೇದಾಗಲ್ಲ. ನಾವು ಪೊಲಿಟಿಕಲ್ಗೋಸ್ಕರ ನಾನು ಹೇಳ್ತೀನಿಲ್ಲ ಸರ್, ಪೊಲಿಟಿಕಲ್ಗೋಸ್ಕರ ಆಗಿದೆ ಅಂತ ಹೂವು ನಡೀತಾ ಇದೆ, ಅಲ್ಲಿ ಇಲ್ಲಿ ಕುಸಪುಸು ಅಂತ ಮಾತು ನಡೀತಾ ಇದೆ.
ಸರಿ, ಅಂದ್ರೆ
ಹಂಗೇನಾರು ಆಗಿದರೆ ಯಾರಿಗೂ ಒಳ್ಳೇದಾಗಲ್ಲ ಅದು.
ತಮ್ಮ ಸೋರ್ಸ್ ಏನು ಹೇಳುತ್ತೆ ಸರ್?
ಸರ್, ಭಯೋತ್ಪಾದಕರು
ಯಾರೂ ಇಲ್ಲಿ
ತಮಗೇನು ಹೇಳಿದೆ ಸರ್?
ಯಾರ ಜೊತೆ ಸಂಪರ್ಕದಲ್ಲಿದ್ರು ಅಂತ ಸರ್?
ಗೂಟ ಹೊಡ್ಕೊಂಡು ಬದುಕಲ್ಲ ನಾವೆಲ್ಲ.
ಹಾಂ ಸರ್.
ಒಂದಿನ ಎಲ್ಲ ಹೋಗಲೇಬೇಕು ನಾವು. ಯಾರೂ ಇಲ್ಲಿ ಗೂಟ ಹೊಡ್ಕೊಂಡು ರಾಜಕೀಯದಲ್ಲೇ ಮುಂದುವರ್ಕೊಂಡು ನಾವು, ನಾನು ಮುಖ್ಯಮಂತ್ರಿಯಾಗಿ ಮುಂದುವರ್ಕೊಂಡಿರ್ತೀನಿ, ನಾನು ಪ್ರಧಾನಮಂತ್ರಿಯಾಗಿ ಮುಂದುವರ್ಕೊಳ್ತೀನಿ ಅಂತಲ್ಲ. ಒಂದಿನ ಎಲ್ಲ ಒಂದೆಲ್ಲ ಎಲ್ಲ ಹೋಗಲೇಬೇಕಾಗಿದೆ.
ಸರ್, ಈಗ ಆ ಭಯೋತ್ಪಾದಕರು ಯಾರು ರಾಜಕೀಯದವ್ರ ಜೊತೆ ಸಂಪರ್ಕದಲ್ಲಿದ್ದು ರಾಜಕೀಯ ಕಾರಣಕ್ಕಾಗಿ ಮಾಡಿದ್ರ ಅಂತ ನಿಮ್ಮ ಅನುಮಾನನಾ?
ಅದೇ ನಾನು ಅದೇ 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 ನಾನು ಅದೇ ಅದೇ ಅದಕ್ಕೆ ನಾನು ಕೇಳಿ ಬಂದಿದ್ದಕ್ಕೆ ನಾನು ಹೇಳಿದ್ದು. ಆ ಥರ ಯಾರನ್ನ ರಾಜಕಾರಣಿಗಳು ರಾಜಕೀಯ ಲಾಭಕ್ಕೋಸ್ಕರ ಮಾಡಿದರೆ ಅವ್ರಿಗೂ ಒಳ್ಳೇದಾಗಲ್ಲ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ.
ಮುಸ್ಲಿಮರ
ಸರಿ, ಇದರಲ್ಲಿ ಟೆರರಿಸ್ಟ್ ಅವ್ರ ಜಾತಿ ಇಲ್ಲರಿ. ಒಂದು ಹೇಳ್ತೀನಿ, ಆವತ್ತನ್ನು ಹೇಳ್ತೀನಿ, ಟೆರರಿಸ್ಟ್ಗೆ ಜಾತಿನೇ ಇಲ್ಲ. ಯಾರು ಟೆರರಿಸ್ಟ್ ಅವ್ನ ಜಾತಿನೇ ಇಲ್ಲರಿ ಅವನು.
ಯಾವ ಜಾತಿಯಲ್ಲಿ?
ಆಮೇಲೆ ನಮ್ಮ ಇಸ್ಲಾಂ ಧರ್ಮದಲ್ಲಿ ಟೆರರಿಸ್ಟ್ ಅವ್ರಿಗೆ ಇದೇ ಪರ್ಮಿಷನೇ ಕೊಟ್ಟಿಲ್ಲ. ಅವ್ನು ಮುಸ್ಲಿಮೇ ಇಲ್ಲ. ಅವ್ನು ಯಾರು ಟೆರರಿಸ್ಟ್ ಮುಸ್ಲಿಮ್ ಅಂತಾನೋ ಅವ್ನು ಮುಸ್ಲಿಮ್ ಅಲ್ವೇ ಅಲ್ಲ ಅವನು. ಆಮೇಲೆ ಯಾವ ಇದಲ್ಲಿ ಹೇಳ್ಕೊಡಲ್ಲ ಸರ್ ಈ ಥರ ಮಾಡೋಕ್ಕೆ. ನಾನು ಹೇಳ್ತೀನಲ್ಲ, ಪ್ರತಿ ಸಲ ನಾನು ಮಾಧ್ಯಮದಲ್ಲೂ ಭಾಳ ಸತಿ ಹೇಳಿದ್ದೀನಿ, ಒಬ್ಬ ಎಸ್ಪೆಷಲಿ ರಾಜಕಾರಣಿ, ಯಾರನ್ನ ರಾಜಕಾರಣಿಗಳು ರಾಜಕೀಯಕ್ಕೆ ಬಂದಾದಮೇಲೆ ದಯಮಾಡಿ ಜಾತಿ ಮಾಡೋಕ್ಕೆ ಹೋಗಬೇಡಿ. ನೀವು ಹಂಗೂ ಜಾತಿ ಮಾಡೋಂಗಿದ್ರೆ ಮನೇಲಿ ಕೂತ್ಕೊಂಡು ಜಾತಿ ಮಾಡಿ. ಏನಕ್ಕಂದ್ರೆ ನನ್ನ ಲಕ್ಷ ಜನ ನಂಬಿರ್ತಾರ್ರಿ. ನಾವು ಜಾತಿ ಮಾಡಿದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾರೆ, ಒಳ್ಳೇದಾಗ್ತದೆ ನಮಗೆ. ಆಮೇಲೆ ನಮಗಿಲ್ಲ, ನಮ್ಮ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ.
ಸರ್, ಅವು ಪೊಲಿಟಿಕಲ್ ಟೆರರಿಸ್ಟ್ ಇರಬಹುದು ಅನ್ನೋದು ತಮ್ಮ ಅನುಮಾನ.
ಅದೇ ಸರ್, ಗೊತ್ತಿಲ್ಲ ನನಗೆ ಮಾಹಿತಿ. ನಾನು ಹೂವು ಪೂವ ಸುದ್ದಿ ಕೇಳಿದ್ದೀನಿ, ತನಿಖೆ ನಡೀತಾ ಇದೆ. ಇದು ಘಟನೆ ಆಗಬಾರ್ದಾಗಿದ್ದು ಘಟನೆ ಆಗಿದೆ. ಏನೋ ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಇದೆ, ಅದೇ ನನಗೂ ಆಶ್ಚರ್ಯ ಆಯಿತು. ಈಗ 11ನೇ ತಾರೀಕು ಬಿಹಾರ್ ಚುನಾವಣೆ ನಿನ್ನೆ ಇದ್ದಿದ್ದು, ಇದು 10ನೇ ತಾರೀಕು ಇನ್ಸಿಡೆಂಟ್ ಆಗಿರೋದು. ಅದೆಲ್ಲ ಒಂದು ಕಡೆ ಹೂವು ಪೂವ ಸುದ್ದಿಗಳು. ಹಂಗೇನಾರು ಆಗಿದ್ರೆ ಅದು ಯಾರಿಗೂ ಒಳ್ಳೇದಿಲ್ಲ, ಯಾರಿಗೂ ಒಳ್ಳೇದಾಗಲ್ಲ. ಟೈಮಿಂಗ್ಲಿ ನಿಮ್ಗೆ ಒಳ್ಳೇದಾಗ್ಬೋದು. ಮುಂದೆ.